ಬಲ್ಲೆ ನಮ್ಮ ಬಲ್ಲೆ ನಮ್ಮ ನಾನು ಬಲ್ಲೆ ಎಲ್ಲವನ್ನೂ ಬಲ್ಲೆ, ನಿನ್ನ ಶಿವನ ನಾನು ಬಲ್ಲೆ ಚೆನ್ನಾಗಿ ಬಲ್ಲೆ. ಬಲ್ಲೆ ನಮ್ಮ ನಾನು ಬಲ್ಲೆ ಎಲ್ಲವನ್ನು ಬಲ್ಲೆ, ನಿನ್ನ ಶಿವನ ನಾನು ಬಲ್ಲೆ ಚೆನ್ನಾಗಿ ಬಲ್ಲೆ, ನಿನ್ನ ಶಿವನ ನಾನು ಬಲ್ಲೆ ಚೆನ್ನಾಗಿ ಬಲ್ಲೆ. ಜಡೆಯ ಹೊತ್ತ ಮೂರ್ತಿಯಮ್ಮ, ಮೈಯ ತುಂಬ ಬೂದಿಯಮ್ಮ, ಜಡೆಯ ಹೊತ್ತ ಮೂರ್ತಿಯಮ್ಮ, ಮೈಯ ತುಂಬ ಬೂದಿಯಮ್ಮ, ತಲೆಯ ಮೇಲೆ ಚಂದ್ರನಮ್ಮ, ಹಣೆಯಲೊಂದು ಕಣ್ಣು ಅಮ್ಮ, ತಲೆಯ ಮೇಲೆ ಚಂದ್ರನಮ್ಮ, ಹಣೆಯಲೊಂದು ಕಣ್ಣು ಅಮ್ಮ. ಬಲ್ಲೆ ನಮ್ಮ ನಾನು ಬಲ್ಲೆ ಎಲ್ಲವನ್ನು ಬಲ್ಲೆ, ನಿನ್ನ ಶಿವನ ನಾನು ಬಲ್ಲೆ ಚೆನ್ನಾಗಿ ಬಲ್ಲೆ. ಬಲ್ಲೆ ನಮ್ಮ ನಾನು ಬಲ್ಲೆ ಎಲ್ಲವನ್ನು ಬಲ್ಲೆ, ನಿನ್ನ ಶಿವನ ನಾನು ಬಲ್ಲೆ ಚೆನ್ನಾಗಿ ಬಲ್ಲೆ. ತಲೆಯ ಮೇಲೆ ಗಂಗೆ ಅಮ್ಮ ಗಂಗೆ, ತಲೆಯ ಮೇಲೆ ಗಂಗೆಯಮ್ಮ, ಕೊರಳಲೊಂದು ಉರಗವಮ್ಮ, ತಲೆಯ ಮೇಲೆ ಗಂಗೆಯಮ್ಮ, ಕೊರಳಲೊಂದು ಉರಗವಮ್ಮ, ಕೈಯಲೊಂದು ಶೂಲವಮ್ಮ, ಕೈಯಲೊಂದು ಶೂಲವಮ್ಮ. ಹುಲಿ ಅಮ್ಮ ಹುಲಿ, ಹುಲಿದೊಗಲುಡುಗೆ ಧರಿಸಿಹನಮ್ಮ, ಹುಲಿದೊಗಲುಡುಗೆ ಧರಿಸಿಹನಮ್ಮ. ಬಲ್ಲೆ ನಮ್ಮ ನಾನು ಬಲ್ಲೆ ಎಲ್ಲವನ್ನು ಬಲ್ಲೆ, ನಿನ್ನ ಶಿವನ ನಾನು ಬಲ್ಲೆ ಚೆನ್ನಾಗಿ ಬಲ್ಲೆ. ಬಲ್ಲೆ ನಮ್ಮ ನಾನು ಬಲ್ಲೆ ಎಲ್ಲವನ್ನು ಬಲ್ಲೆ, ನಿನ್ನ ಶಿವನ ನಾನು ಬಲ್ಲೆ ಚೆನ್ನಾಗಿ ಬಲ್ಲೆ. ಏನದು ರೂಪ, ಎಷ್ಟೊಂದು ಚಂದ, ಏನದು ರೂಪ, ಎಷ್ಟೊಂದು ಚಂದ. ಆಹಾ ಓಹೋ, ಎಷ್ಟು ಚಂದ ಎಷ್ಟು ಅಂದ ನಿನ್ನ ಶಿವನು ಅಮ್ಮ. ಎಷ್ಟು ಚಂದ ಎಷ್ಟು ಅಂದ ನಿನ್ನ ಶಿವನು ಅಮ್ಮ. ಇಂಥ ಶಿವನು ಇನ್ನೆಲ್ಲಿಯೂ ನಿನಗೆ ದೊರಕನು ಅಮ್ಮ. ಇಂಥ ಶಿವನು ಇನ್ನೆಲ್ಲಿಯೂ ನಿನಗೆ ದೊರಕನು ಅಮ್ಮ. ಬಲ್ಲೆ ನಮ್ಮ ನಾನು ಬಲ್ಲೆ ಎಲ್ಲವನ್ನು ಬಲ್ಲೆ, ನಿನ್ನ ಶಿವನ ನಾನು ಬಲ್ಲೆ ಚೆನ್ನಾಗಿ ಬಲ್ಲೆ. ಬಲ್ಲೆ ನಮ್ಮ ನಾನು ಬಲ್ಲೆ ಎಲ್ಲವನ್ನು ಬಲ್ಲೆ, ನಿನ್ನ ಶಿವನ ನಾನು ಬಲ್ಲೆ ಚೆನ್ನಾಗಿ ಬಲ್ಲೆ. ಭೂತ ಭೂತ ಭೂತಗಣ ದೀಪನಮ್ಮ, ಮಸಣದೋಳು ವಾಸಿಪನಮ್ಮ. ಭೂತಗಣ ದೀಪನಮ್ಮ, ಮಸಣದೋಳು ವಾಸಿಪನಮ್ಮ. ಉಣಲು ತಿನ್ನಲು ಇಲ್ಲವಮ್ಮ, ಉಡಲು ಬಟ್ಟೆ ಇಲ್ಲವಮ್ಮ. ಉಣಲು ತಿನ್ನಲು ಇಲ್ಲವಮ್ಮ, ಉಡಲು ಬಟ್ಟೆ ಇಲ್ಲವಮ್ಮ. ಉಣಲು ತಿನ್ನಲು ಇಲ್ಲವಮ್ಮ, ಉಡಲು ಬಟ್ಟೆ ಇಲ್ಲವಮ್ಮ. ಆಹಾ ಓಹೋ, ಎಷ್ಟು ಚಂದ ಎಷ್ಟು ಅಂದ ನಿನ್ನ ಶಿವನು ಅಮ್ಮ, ಇಂಥ ಶಿವನ ಸೇರಿಕೊಂಡು ಹೇಗೆ ಬಾಳುವೆ ಅಮ್ಮ. ಎಷ್ಟು ಚಂದ ಎಷ್ಟು ಅಂದ ನಿನ್ನ ಶಿವನು ಅಮ್ಮ, ಇಂಥ ಶಿವನ ಸೇರಿಕೊಂಡು ಹೇಗೆ ಬಾಳುವೆಯಮ್ಮ. ಅವನ ಮರೆತು ಅವನ ಮರೆತು ನನ್ನ ಕೂಡೆ, ಅವನ ಮರೆತು ನನ್ನ ಕೂಡೆ ಮನವ ಒಲಿಸೆ ಗೌರಮ್ಮ. ಅವನ ಮರೆತು ನನ್ನ ಕೂಡೆ ಮನವ ಒಲಿಸೆ ಗೌರಮ್ಮ. ಅವನ ಮರೆತು ಹೊಡಿಬೇಡ್ವೆ ಗೌರಮ್ಮ, ನಿಲ್ಲು ನಿಲ್ಲು, ಓಡ್ತೇನೆ ನಾನು, ನಾನು ಓಡಿ ಬಿಡ್ತೇನೆ. ಅಯ್ಯೋ.